ಮಕರ ರಾಶಿಯ ಬಗ್ಗೆ ಹೇಳೋದಾದ್ರೆ ಮಕರ ರಾಶಿಯವರಿಗೆ ಏನೆಲ್ಲ ಸಮಸ್ಯೆ ಉಂಟಾಗತ್ತೆ, ಜೊತೆಗೆ ಇದಕ್ಕೆ ಜ್ಯೋತಿಷ್ಯಗಳಲ್ಲಿ ಇರುವಂತಹ ಪರಿಹಾರವನ್ನು ತಿಳಿಸಿಕೊಡೋದಾದ್ರೆ.
ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸನಾತನ ಧರ್ಮ ಮೊದಲ ಅಡಿಪಾಯ. ಈಗ ನಿನ್ನೆ ತಾನೇ ಹೋಯ್ತು ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ವಿಶೇಷವಾಗಿ.
ಹ್ಮ್ ಗುರುಜಿ, ಮಕರ ರಾಶಿಯ ಕುರಿತು ಮಾತನಾಡೋಣ. ಅದಕ್ಕೂ ಮುಂಚೆ ಕಾಲರ್ ಒಬ್ರು ಇದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಮಾಗಡಿಯಿಂದ ಮೇಡಮ್, ನಮ್ಮ ಮಕ್ಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನು ಕೇಳ್ಬೋದು.
ನಮಸ್ಕಾರ ನಮಸ್ಕಾರ ಗುರುಜಿ.
ನಮಸ್ತೆ ನಮಸ್ತೆ ಅಮ್ಮ. ಮಗು ಹೆಸರು?
ಸಾಗರ್ ಅಂದ್ಬಿಟ್ಟು ಇಬ್ರು ಗಂಡು ಮಕ್ಳಿದ್ದಾರೆ ಗುರುಜಿ. ಇಬ್ರದ್ದು ಹೇಳ ಒಬ್ರದ್ದು ಹೇಳ ಗುರುಜಿ?
ಇಬ್ಬರು ಹೇಳಿ ಅಮ್ಮ, ಪರವಾಗಿಲ್ಲ ಹೇಳಿ.
ಒಬ್ಬ ಬೆಳ
ಸಾಗರ್
ಸಾಗರ್ ಅಂದ್ಬಿಟ್ಟು ಬೆಳಗ್ಗೆ ಹತ್ತು ಇಪ್ಪತ್ತೈದು ಕೊಟ್ಟಿದ್ದು.
ಕೇಳಿಸ್ತಾ ಇದೆ, ಹೇಳಿ
ಹ್ಞೂ
ಚಿಕ್ಕವನು ಹತ್ತು ಹತ್ತು ಎರಡು ಸಾವಿರದ ಹತ್ತು.
ಹ್ಞೂ ಇನ್ನೊಬ್ಬರದ್ದು ಹೆಸರು ಹೇಳಿ ಅಮ್ಮ. ಸಾಗರ್ ಮತ್ತು ಇನ್ನೊಂದು ಹೆಸರು?
ಗುರುಜಿ ಯಾವಾಗಲೂ ಕಿತ್ತಾಡ್ತಾರೆ.
ಹೇಳಿ ಹೇಳಿ, ಕೇಳಿಸ್ತಾ ಇದೆ. ಇನ್ನೊಬ್ಬರ ಹೆಸರು ತಿಳಿಸಿ.
ತ್ರಿವೇಣ್ ತ್ರಿವೇಣ್
ತ್ರಿವೇಣಿ.
ತ್ರಿವೇಣಿ. ಓಕೆ ಅಮ್ಮ. ಕುಲದೇವತೆ ಅಂದರೆ ಇವಾಗ ನಿಮ್ಮ ಇಬ್ಬರ ಹೆಸರಿಗೂ ಮತ್ತು ನಿಮ್ಮ ಏನು ಧ್ವನಿ ಅನ್ನುವಂಥದ್ದು ಕೇಳಿಸ್ತಾ ಇದೆಯೋ, ಹೆಸರು ರಾಶಿಗಳಿಗೆ ಸಂಬಂಧಪಟ್ಟಂತಹ ಕುಲದೇವರ ಆರಾಧನೆ ಅನ್ನುವಂಥದ್ದು ಬರ್ತೈತೆ.
ಹಾಂ
ಈ ಕುಲದೇವರ ಆರಾಧನೆ ಮುಡುಪು ಏನಾದರೂ ಇದ್ದರೆ, ಹರಕೆಗಳಿದ್ದರೆ ಅವುಗಳನ್ನ ಪರಿಹಾರ ಮಾಡಿಕೊಂಡ್ರೆ ಆದಷ್ಟು ಬೇಗ ಮಕ್ಕಳಲ್ಲಿ ಇರುವಂತಹ ಒಂದು ವಿದ್ಯಾಭ್ಯಾಸ, ಒಂದು ಚೈತನ್ಯ, ಒಂದು ಕಳೆ ಅಂಶ ಅನ್ನುವಂಥದ್ದು ಏನಿದೆಯೋ ಅವರಲ್ಲಿ ಖಂಡಿತವಾಗ್ಲೂ ಕೂಡ ಒಂದು ಸಕ್ಸಸ್ ಅನ್ನುವಂಥದ್ದಾಗುತ್ತೆ. ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕುಲದೇವರ ಆರಾಧನೆಯನ್ನು ನೀವು ಮಾಡಿದಾಗ ಮನೆಯಲ್ಲಿ ಯಾವುದೇ ರೀತಿಯ ಅಡಚಣೆಗಳು ಅನ್ನುವಂಥದ್ದು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ ಅಮ್ಮ.
ವಿದ್ಯಾಭ್ಯಾಸದೇ ತೊಂದರೆ ಗುರುಜಿ ಅವ್ರದ್ದು. ವಿದ್ಯಾನೇ ಇಲ್ಲ ಅಂತಾರೆ, ಸ್ಕೂಲಲ್ಲೆಲ್ಲ ಓದಲ್ಲ ಓದಲ್ಲ ಅಂತಾರೆ.
ಅದೇ ಅಮ್ಮ ಹೇಳ್ತಾ ಇರೋದು. ಇವಾಗ ಅವರು ವಿದ್ಯಾಭ್ಯಾಸದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ಕುಲದೇವರ ಆರಾಧನೆ, ಹರಕೆ ಅನ್ನುವಂಥದ್ದು ಏನಿದೆಯೋ ಆ ಹರಕೆನ ನೀವು ಖಂಡಿತವಾಗ್ಲೂ ಕೂಡ ಪರಿಹಾರ ಮಾಡಿಕೊಳ್ಳೇಬೇಕಾಗುತ್ತದೆ.
ಹಾಂ
ಆ ಹರಕೆನ ಪರಿಹಾರ ಮಾಡಿಕೊಂಡ್ರೆ ವಿದ್ಯಾಭ್ಯಾಸದಲ್ಲಿ ಮಕ್ಕಳಲ್ಲಿರುವಂತಹ ಒಂದು ಕುಂಠಿತ ಅನ್ನುವಂಥದ್ದು ಏನಿದೆಯೋ ಅದು ಕಳೆದು ಹೋಗಿ ಒಂದು ಉನ್ನತವಾದ ವಿದ್ಯಾಭ್ಯಾಸದಲ್ಲಿ ಒಂದು ಆಲೋಚನೆಗಳು ಅನ್ನುವಂಥದ್ದು ಬರ್ತೈತೆ.
ಹಾಂ ಹಾಂ.
ವಿಶೇಷವಾಗಿ ಗಾಯತ್ರಿ ಮಂತ್ರವನ್ನು ಅವರಿಬ್ಬರ ಕೈಲನ್ನು ಕೂಡ ಪಠಿಸೋದಕ್ಕೆ ಹೇಳಿ, ಬರೆಯೋದಕ್ಕೆ ಹೇಳಿ. ಪ್ರತಿದಿನ ಹನ್ನೊಂದು ದಿ ಹನ್ನೊಂದು ಸಾರಿ ಗಾಯತ್ರಿ ಮಂತ್ರವನ್ನು ಬರೆಸಿದಾಗ ಅವರಿಬ್ಬರ ಕೈಲನ್ನು ಕೂಡ ಆ ವಿದ್ಯಾಭ್ಯಾಸದಲ್ಲಿ ಒಂದು ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಬೋದು.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಎಸ್ ಗುರೂಜಿ, ಇನ್ನು ಮಕರ ರಾಶಿಯ ಕುರಿತು ಹೇಳ್ತಾ ಇದ್ರಿ, ತಿಳಿಸಿಕೊಡೋದಾದ್ರೆ.
ಈ ಮಕರ ರಾಶಿಗೆ ವಿಶೇಷವಾಗಿ ಈಗ ಹೇಳ್ದಾಗೆ ವರ್ಷಕ್ಕೆ ಬರುವಂತಹ ಈ ಮಕರ ಸಂಕ್ರಮಣ ಅನ್ನುವಂಥದ್ದು ಏನಿದೆಯೋ ಅಂತಂದರೆ ಸೂರ್ಯನ ಪಥದಿಂದ ಈ ಇಡೀ ವರ್ಷಗಳು ಅಂತಂದರೆ ಕಡಿಮೆ ಅಂತಂದ್ರೂ ಕೂಡ ಮೂರು ವರ್ಷಗಳಿಂದನೂ ಮಕರ ರಾಶಿಯವರಿಗೆ ಸರ್ವೇ ಸಾಮಾನ್ಯವಾಗಿ ಸ್ವಲ್ಪ ನಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಅಂತಂದರೆ ರಾಶಿ ಮಾತ್ರನೇ ಅಲ್ಲ, ರಾಶಿಗೆ ಸಂಬಂಧಪಟ್ಟಂತಹ ಕೌಟುಂಬಿಕ ಕಲಹ ಅನ್ನುವಂಥದ್ದು ಏನಿದೆ ಇವತ್ತು ವಿಶೇಷವಾಗಿ ಮಾತಾಡ್ತಾ ಇದ್ವಿ. ಅಂದರೆ ಪ್ರೀತಿ ವಿಶ್ವಾಸದಲ್ಲಿ ಮಕರ ರಾಶಿಯವರಿಗೆ ಸಂಬಂಧಪಟ್ಟಂತಹ ಜವಾಬ್ದಾರಿಗಳು ಅನ್ನುವಂಥದ್ದು ಏನಿದೆಯೋ ಆ ಜವಾಬ್ದಾರಿಗಳನ್ನ ನೀಗಿಸೋಕ್ಕಾಗ್ದಿರ, ಸಕ್ಸಸ್ ಪಡೋಕ್ಕಾಗ್ದಿರ, ಗುರಿಯನ್ನು ಮುಟ್ಟೋಕ್ಕಾಗ್ದಿರ ಅಡಚಣೆಗಳು ಅನ್ನುವಂಥದ್ದು ಮೂರು ವರ್ಷಗಳಿಂದ ಸತತವಾಗಿ ಪ್ರಯತ್ನಗಳು ಪಡ್ತಾ ಇದ್ದೀರಾ. ಸೊ ಈಗ ಬಂದಂತಹ ನಿನ್ನೆ ಬಂದಂತಹ ಮಕರ ಸಂಕ್ರಮಣದಿಂದ, ಅಂದರೆ ಸೂರ್ಯನ ಪಥದಿಂದ, ಸೂರ್ಯನ ಫಲದಿಂದ ಈ ಮಕರ ರಾಶಿಯವರಿಗೆ ಮುಂದಿನ ಜೀವನಗಳಲ್ಲಿ ಬರುವಂತಹ ಗುರಿಯನ್ನು ಮುಟ್ಟುವಂತಹ, ತಲುಪುವಂತಹ ಸಕ್ಸಸ್ ಅನ್ನುವಂಥದ್ದು ಖಂಡಿತವಾಗ್ಲೂ ತಲುಪುತ್ತೀರಾ. ಏನು ಮಾಡಬೇಕು ಅಂತಂದರೆ ಪ್ರತಿದಿನ ಬ್ರಾಹ್ಮಿಣಿ ಮುಹೂರ್ತ ಅನ್ನುವಂಥದ್ದು ಏನಿದೆಯೋ, ಅಂದರೆ ಆರು ಗಂಟೆಯ ಒಳಗಡೆಯಾಗಿ ಸಾಧ್ಯವಾದಷ್ಟು ಒಂದು ದಿನನೂ ಕೂಡ ಮಿಸ್ ಮಾಡ್ದಿರ ಸೂರ್ಯ ನಮಸ್ಕಾರ, ಸೂರ್ಯ ಕ್ರಿಯೆ ಅನ್ನುವಂಥದ್ದು ಏನಿದೆಯೋ ಅದನ್ನು ಸಂಪೂರ್ಣವಾಗಿ ಒಂದು ದಿನನೂ ಮಿಸ್ ಮಾಡ್ದಿರ ಆ ಇಬ್ಬರಲ್ಲೂ ಕೂಡ ಮಕರ ರಾಶಿಗೆ ಸಂಬಂಧಪಟ್ಟಂತಹ ಗಂಡ ಹೆಂಡತಿಯರು ಯಾರೇ ಇದ್ರೂ ಕೂಡ ಸೂರ್ಯ ನಮಸ್ಕಾರ ಮತ್ತು ಸೂರ್ಯ ಕ್ರಿಯೆ ಅನ್ನುವಂಥದ್ದು ಬ್ರಾಹ್ಮಿ ಮುಹೂರ್ತದ ಒಳಗಡೆಯಾಗಿ ಮಾಡಿದಾಗ ಅವರಲ್ಲಿ ಇರುವಂತಹ ಕೌಟುಂಬಿಕ ಕಲಹ ಮತ್ತು ಗಂಡ ಹೆಂಡತಿರ ವಿರಸ ಮತ್ತು ಸಂತಾನ ಭಾಗ್ಯದಲ್ಲಿ ನಿಧಾನ ವಿಳಂಬ ಆಗುವಂಥದ್ದು ಮತ್ತು ಲಕ್ಷ್ಮೀ ಕಟಾಕ್ಷ ಅನ್ನುವಂಥದ್ದು, ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಈ ಸೂರ್ಯ ನಮಸ್ಕಾರ ಮತ್ತು ಸೂರ್ಯ ಕ್ರಿಯೆಯಿಂದ ಮಕರ ರಾಶಿಯವರಿಗೆ ವಿಶೇಷವಾಗಿ ಎಷ್ಟು ಸಾಧ್ಯ ಆಗುತ್ತೋ, ಅಂದರೆ ಎಷ್ಟು ದಿನಗಳು ಎಷ್ಟು ತಿಂಗಳುಗಳು ಸಾಧ್ಯವಾಗುತ್ತೋ ಅದನ್ನು ಮಾಡಿದಾಗ ಸಂಪೂರ್ಣ ಸಕ್ಸಸ್ಫುಲ್ ಅನ್ನುವಂಥದ್ದು ಅವರ ಸಂಕಲ್ಪವನ್ನು ಈಡೇರಿಸ್ಕೊಳ್ಳೋದಕ್ಕೆ ಇದೊಂದು ಸುವರ್ಣ ಅವಕಾಶ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.